ಎಂತ ಹಾಡು ಹೇಳವೆ? ತತ್ವ ಬೋಧೆದೆಲ್ಲ ಯಶೋದೆ ಕೃಷ್ಣನ್ ಜೋಗುಳ ಹಾಡಕರೆ ಹೇಳ್ಕೊಂಡು ತೂಗ್ತಿತ್ಲಡ. ಕರಿವದನನ ಪಾದ ಕಮಲ ಯುಗ್ಮವನು ಸ್ಮರಿಸಿ ಪೇಳುವೆ ಪರ ತತ್ವ ಬೋಧೆಯನು, ಹರಿಭಕ್ತರಾಲಿಸಿ ಪೇಳಿ ಮುಕ್ತಿಯನು ಕರುಣಿಸುವನ ಮೋರ ಹರಿನಾರಾಯಣನು ಜೋ ಜೋ. ಸುದತಿ ಸುತ ಬಂಧು ವರ್ಗವಿದೆಲ್ಲ ಸದನದಾಳಿಹರು ಸಂಗಡವಾರರಲ್ಲ, ಇದರಿಂದ ವಿಷಮ ದುಃಖವು ಸುಖವಿಲ್ಲ, ಪದುಮನಾಭನ ಮಾಯ ಜಾಲವಿದೆಲ್ಲ ಜೋ ಜೋ. ತಂದೆ ತಾಯಿಗಳು ಎಷ್ಟು ಸಂದುದಿವರೆಗೆ ಬಂದ ಯೋನಿಯ ಲೆಕ್ಕ ಉಂಟೇನೋ ನಿನಗೆ, ಹಿಂದೆ ಮುಂದಿನ ಜನ್ಮ ಅರಿಯದೆ ಹೀಗೆ ಕಂದ ನೀನಳುವೆ ಸುಮ್ಮನೆ ಮಾಯಾ ಭ್ರಮೆಗೆ ಜೋ ಜೋ. ಗರ್ಭಾದಿ ಮಲಮೂತ್ರ ಪೀಡೆಯ ದುಃಖ, ಅರ್ಭಕತ್ವದೊಳಿಷ್ಟೇ ಒದಗದ ದುಃಖ, ಸರ್ವ ಯೌವನ ಧನ ವನಿತೆಯ ದುಃಖ, ಕರ್ಮಿ ರೋಗಾರ್ಧಿಕೆ ವಾರ್ಧಿಕ್ಯ ದುಃಖ ಜೋ ಜೋ. ಹೊಲಸು ನಾರುವ ಹೇಸಿಕೆ ಮಲ ದೇಹ, ಮಲಮಾಂಸವಾದ ಪಿಂಡದ ಮೊಲೆ ಹಾಲ, ಛಲದಿಂದ ಉಣಲು ನಿರ್ಮಲವೇನೋ ಬಾಲ, ಫಲವ ಗ್ರಹಿಸಿ ನೋಡಿದರೆ ಮಾಯಾಜಾಲ ಜೋ ಜೋ. ಅಸ್ಥಿರವೆಂದು ವಿಷಯವ ಬಿಟ್ಟು ಷಡ್ವೈರಿಗಳ ಹೆಡೆ ಮುಡಿಯನೆ ಕಟ್ಟು, ದೃಢ ಬುದ್ಧಿ ಆ ಪರಮಾತ್ಮನೊಳಿಟ್ಟು ದೃಢದಿಂದ ಆ ಪರಮಾತ್ಮನ ಮುಟ್ಟು ಜೋ ಜೋ. ಯಾರೇನ ಮಾಡಿದರು ಯಾರಿಂದಲೇನು, ಪೂರ್ವಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು, ನೃಪರೊಳಗೆ ಅತಿಶೂರ ಬಲವಂತ ಶ್ರೀರಾಮ, ಅಪರಮಿತ ಸಾಹಸಿ ಲಕ್ಷ್ಮಣ ದೇವರು, ಚಪಲಾಕ್ಷಿ ಸೀತೆಯನು ಖಳನು ಕೊಂಡೊಯ್ಯುವಾಗ ಅಪರಮಿತ ಶೂರರಿದ್ಯೇನ ಮಾಡಿದರು, ಯಾರೇನ ಮಾಡಿದರು ಯಾರಿಂದಲೇನು, ಪೂರ್ವಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು.